ಮತ್ತೆ ಮುಂದೆ ಹೋಗೋದಿತ್ತು ನಿಮಗೆ.
ಹಾ, ಅಷ್ಟೇ.
ಅಡವಿ ಚಂದ ತಯಾರು ಮಾಡೋದಂದ್ರ, ಅಡವಿ ಅಂದ್ರೆ ತಿಳಿತಲ್ರಿ?
ಹಾ, ಹೊಲ ಅಂತೇವ್ ನಾವು.
ಹೊಲ, ಹೊಲ, ನಾನು ಹೊಲ ತಯಾರು ಮಾಡೋ ಸಲುವಾಗಿ ತಿಪ್ಪಿ ಗೊಬ್ಬರ ಕನಿಷ್ಠ 10 ಡಬ್ಬಿ ಹಾಕಾಕಬೇಕು. ಒಂದು 100 ಟನ್ ತಗೊಳ್ಳೋದಿತ್ತಂದ್ರ ತಿಪ್ಪಿ ಗೊಬ್ಬರ ಚಂದ ಅಂತ ತಯಾರಾದ ಹಾಕಾಕ್ಬೇಕು. ಕನಿಷ್ಠ ಒಂದು 10 ಡಬ್ಬಿ ಡಂಪಿಂಗ್ ಹಾಕ್ತೀವಿ ನಾವು, ಅದು ಹಾಕಾಕಬೇಕು.
ಎಷ್ಟು, 1 ಎಕರೆಗೆ?
1 ಎಕರೆ ಮಾತಾಡೋದೆಲ್ಲ 1 ಎಕರೆ.
ಸರ್, ಡಬ್ಬಿ ಅಂದ್ರೆ ಟೇಲರ್.
Trolley, trolley. ಎತ್ಗಳ ಗಾಡಿನ ಆತೇನಾದಾಗ 40 ಎತ್ಗಳ ಗಾಡಿ.
ಹೋಗ್ಯಾವ ಬಿಡ್ರಿ.
ಮುಗ್ದು ಅದ. ಯಾರ ಕಡೆನೂ ಇಲ್ಲ. 10 ಡಂಪಿಂಗ ತಿಪ್ಪಿ ಗೊಬ್ಬರ ಹಾಕಬೇಕು. ಜರ್ ಕರ್ತಾ ನಿಮಗ ಫ್ಯಾಕ್ಟ್ರಿದಾಗ ಕಂಪೋಸ್ಟ್ ಖತ ಸಿಕ್ತಿತ್ತಂದ್ರ, ಪ್ರೆಸ್ ಮಾಡ ಕಂಪೋಸ್ಟ್ 10 ಟನ್, 15 ಟನ್ ಕನಿಷ್ಠ ಕಂಪೋಸ್ಟ್ ಹಾಕ್ರಿ.
ಸಿಗ್ತದೆ ಬಿಡ್ರಿ.
ಈಗ ನೀವು ಎಲ್ಲ ಅಡವಿ ಏನಿದ್ದಾವು, ಹೊಲ ಏನೈತಿ ಹೊಸದಿ, ಅದಕ್ಕೆ ಇತರಕ್ಕಿಂತ ಹೆಚ್ಚು ಹಾಕೋದ ಗರಜ್ ಇಲ್ಲ. ನಮ್ಮ ಕಡೆ ಈಗ 20, 40 ವರ್ಷ ಆಯ್ತು, ಅದ ನಾವು ಮಾಡಕತ್ತೀವಿ. ಅದ್ರಾಗ ನಮಗೆ 20 20 ಟನ್ ಅದ ಕಂಪೋಸ್ಟ್ ಖತ ಹಾಕಾಕ್ಬೇಕು. 15 20 ಡಂಪಿಂಗ್ ಸಗಣಿಗೆ ತಿಪ್ಪಿ ಗೊಬ್ಬರ ಹಾಕಾಕ್ಬೇಕು. ಅವಾಗ ನಮ್ಮದು 100 ಟನ್ಕಿಂತ ಮ್ಯಾಗ ಹೊಂಟಿತ್ತು. ನಿಮಗೆ ಇನ್ನ ಎಲ್ಲ ಹೊಸದೈತಿ, ಅದಕ್ಕೆ ಇಷ್ಟ ಹಾಕೋದು ಗರಜಿಲ್ಲ. ಖರೆ 10 ಡಬ್ಬಿ ನಿಮಗೆ ಹಾಕಾಕಬೇಕು. ಇಷ್ಟು ಧ್ಯಾನದಾಗ ಇಡ್ರಿ. ಅದರ ನಂತರ ಬ್ಯಾಕ್ಟೀರಿಯಾ ಎರಡು ಕೆಪಿ ಬಿಡೋದಿರ್ತೈತಿ. ಜೀವಾಣು ಅಂತಾರ ಕನ್ನಡದಾಗ, ನೋಡ್ರಿ ಏನಂತ?
ಜೀವಾಣು.
ಜೀವಾಣು. ಅವು ಎರಡು ಕೆಪಿ ಆದಾಗ ಕನಿಷ್ಠ ಬಿಡಾಕ ಬೇಕು. ತಿಪ್ಪಿ ಗೊಬ್ಬರ ಮತ್ತು ಇದು ಪೈಲ ಕೊಡಾಕ ಬೇಕು. ಅದರ ನಂತರ ಲಾವಣಿ ಮಾಡೋತ್ನ್ಯಾಗ ಮಡ್ಡಿ ಅಡವಿ ಇತ್ತಂದ್ರ 4.5 ಫೂಟ್ ಸಾಲ್ ತೆಗಿಬೇಕು. ಕರಿ ಅಡವಿ ಇದ್ರೆ 5 ಫೂಟ್ ಸಾಲ್ ತೆಗಿಬೇಕು. ಮತ್ತು ಇದ್ರಾಗ ಪವರ್ ಟಿಲ್ಲರ್ಲೆ ಬೋದಿಗೆ ಹಾಕಾಕ್ ಬರ್ತೈತಿ. ಪವರ್ ಟಿಲ್ಲರ್ ಇದಾವ ನಿಮ್ಮ ಕಡೆ? ಅದರಲ್ಲಿ ಬೋದಿಗೆ ಹಾಕಾಕ್ ಭಾಳ ಚಲೋ ಬರ್ತೈತಿ. ಯಾರ ಕಡೆ ನಾಲ್ಕು ಗಾಲಿಂದ ಟ್ರ್ಯಾಕ್ಟರ್ ಐತಿ, ಕುಬೋಟ ಐತಿ, ಯುವರಾಜ್ ಆದ ಇದು ಇದಾವ, ರಗಡ್ ಇದಾವ. ಅದರಲ್ಲಿ ಜರ ಕರ್ತ ಬೋದಿಗೆ ಹಾಕೋದಿತ್ತಂದ್ರ ಐತ್ ಬೇಕಾದ್ರೆ ನಮಗ 6 ಫುಟಿಂದ ಸಾಲ್ ತೆಗಿಬೇಕು. ಈಗ 4.5, 5 ಮತ್ತು 6 ಫುಟ್ದಾಗ ಫರಕ್ ಏನೇನ, ಅವರೇಜ್ ಹತ್ರ ಚಲೋ ಬರ್ತೈತಿ, ಮೂರು ಇದ್ರಾಗ ಅವರೇಜ್ ಸೇಮ್ ಬರ್ತೈತಿ. ಅದಕ್ಕೇನು ಚಿಂತಾ ಮಾಡೋದೇನು ಗರಜಿಲ್ಲ. 60,000 ಮರಿ ಕಬ್ಬು ಹಚ್ಚಿದ ನಂತರ 2 2.5 ತಿಂಗಳದಾಗ ಬರಬೇಕು. 2 ಅಥವಾ 2.5 ತಿಂಗಳದಾಗ 60 ಮರಿ ಬರಬೇಕು. ಅದಕ್ಕಿಂತ ಹೆಚ್ಚು ಮರಿ ಬರಬಾರ್ದು. ಹೆಚ್ಚು ಮರಿ ಬರಕತ್ತು ಅಂದ್ರೆ ಸಣ್ಣ ಬೋದಿಗೆ ಹಾಕೋದ, 2 ಇಂಚ್ ಅದಕ್ಕೆ ಮಣ್ಣು ಹಾಕೋದ. 60,000 ಇರಬೇಕು. ಅದರಾಗಿಂದ 20,000 ಮರಿ ಬ್ಯಾರೆ ಬ್ಯಾರೆ ಕಾರಣದಿಂದ ಸತ್ತು ಹೋಗ್ತಾವೆ. ಒಂದಂದ್ರೆ ಸುಳಿ ಸಾಯೋದು ಬರ್ತೈತಿ. ಕಬ್ಬು ಹಚ್ಚಿದ ನಂತರ ದೀಡ್ ತಿಂಗಳೇ, 1.5 ತಿಂಗಳೇ ಸುಳಿ ಸಾಯೋದು ಬರ್ತೈತಿ. ಅದ್ರಾಗ ಸ್ವಲ್ಪ ಮರಿ ಸತ್ತು ಹೋಗ್ತಾವು. 6-7 ತಿಂಗಳ ನಂತರ ಅದಕ್ಕೊಂದು ತೂತು ಬೀಳ್ತೈತಿ ಕಬ್ಬಿಗೆ. ಎಲ್ಲ ಕಡೆ ಇದು ಐತೆ, ನಿಮ್ಮ ಕಡೆ, ನಮ್ಮ ಕಡೆ ಐತಿ, ನಿಮ್ಮ ಕಡೆ ಐತಿ, ಇಲ್ಲ ಹಿಂಗೇನಿಲ್ಲ. ಅಲ್ಲಿ ಒಂದು ಸ್ವಲ್ಪ ಕಬ್ಬು ಬಾದಾಗ್ತಾವು. ಬೋದಿಗೆ ಹಾಕುತ್ನಾಗ ಮುರಿದು ಒಂದು ಸ್ವಲ್ಪ ಸ್ವಲ್ಪ ಕಬ್ಬು ಅಲ್ಲಿ ಬಾದಾಗ್ತಾವ. ಮತ್ತೆ ಬ್ಯಾರೆ ಬ್ಯಾರೆ ಏನ್ರಿ ಬರ್ತೈತಿ, ಡೊಂಡಿ ಹುಳ ಬರ್ತೈತಿ, ಮತ್ತೊಂದು ಯಾವ್ದಾರ ಬರ್ತೈತಿ, ಅದ್ರಾಗ ಸ್ವಲ್ಪ ಸ್ವಲ್ಪ ಸಾಯ್ತಾವ. ಇದ್ರ ಸಲುವಾಗಿ 20,000 ಹೆಚ್ಚಿರ್ಬೇಕು. 40,000 ಕಬ್ಬು ಅಷ್ಟ ಶುಗರ್ ಫ್ಯಾಕ್ಟ್ರಿಗೆ ಹೋಗ್ತಾವ. ನೀವು ಎಷ್ಟು ಪ್ರಯತ್ನ ಮಾಡಿದ್ರೆ ಎಷ್ಟು ರಸಗೊಬ್ಬರ ಅದಕ್ಕೆ ಹಾಕ್ರಿ, ಕೆಮಿಕಲ್ ಫರ್ಟಿಲೈಸರ್ ಹಾಕ್ರಿ, ತಿಪ್ಪಿ ಗೊಬ್ಬರ 10 ಡಬ್ಬಿದ ಕಿತ್ತ 20 ಟ್ರಾಲಿ ಹಾಕ್ರಿ. ಫ್ಯಾಕ್ಟ್ರಿಗೆ ಹೋಗೋದು ಕಬ್ಬದ ಸಂಖ್ಯೆ 40,000, ಅದ್ರಕ್ಕಿಂತ ಹೆಚ್ಚು ಹೋಗಂಗಿಲ್ಲ. ಇದು ಪೈಲ ಧ್ಯಾನದಾಗ ಇಟ್ಕೊಳ್ಳಿ. 4.5 ಫೂಟನ್ ಸಾಲು ತೆಗಿಬೇಕು, ಇದ್ರಾಗ ಡ್ರಿಪ್ ಲೈನ್ ಹಾಕಬೇಕು. ಇದು ಭಾಳ ಸ್ಟ್ಯಾಂಡರ್ಡ್ ಐತಿ. ಕಬ್ಬಿದ ಸಂಖ್ಯೆನೂ ಬರೋಬ್ಬರಿ ಇರ್ತೈತಿ, ಸಾಯೋದ ಸಂಖ್ಯೆನೂ ಕಡಿಮೆ ಇರ್ತೈತಿ, ಮತ್ತು ಫ್ಯಾಕ್ಟ್ರಿಗೆ ಹೋಗೋದ ದಪ್ಪ ಆಗೋದ, ಗಣಕಿ ಉದ್ದ ಆಗೋದ ಇದ್ರಾಗ 4.5 ಫೂಟ್ದಾಗ ಭಾಳ ಚಂದ ಆಗ್ತೈತಿ. 4.5 ಫೂಟ್ದಾಗ ಅಡಸಲಿ ಲಾವಣಿ ಮಾಡೋದಿತ್ತಂದ್ರೆ, ಜೂನ್ ಜುಲೈ ಆಗಸ್ಟ್ದಾಗ ಲಾವಣಿ ಮಾಡೋದಿತ್ತಂದ್ರೆ ಒಂದ ಕಣ್ಣಿಂದ ಗಣಕಿ 1.5 ಫೂಟ್ ಮ್ಯಾಗ ಅಡ್ಡ ಹಚ್ಚೋದಿ, 1.5 ಫೂಟ್ ಮ್ಯಾಗ ಅಡ್ಡ ಹಚ್ಚೋದ. ಅಕ್ಟೋಬರ್ ನವೆಂಬರ್ ಡಿಸೆಂಬರ್ದಾಗ ಲಾವಣಿ ಮಾಡೋದೈತಿ ಅಥವಾ ಜಾನ್ವರಿ ಫೆಬ್ರವರಿ ಮಾರ್ಚ್ದಾಗ ಲಾವಣಿ ಮಾಡೋದೈತಿ, ಹಿಂದೆ ಮುಂದೆ ಆಗ್ತೈತಿ ಎಲ್ಲಾರ್ದು. ಆ ಟೈಮ್ದಾಗ ಎರಡು ಕಣ್ಣಿಂದ ಗಣಕಿ ಮಾಡಬೇಕು. ಮತ್ತು ಅಕ್ಟೋಬರ್ ನವೆಂಬರ್ದಾಗ ಹಚ್ಚೋದಿತ್ತಂದ್ರೆ 6 ಇಂಚ 8 ಇಂಚ ಡಿಸ್ಟೆನ್ಸ್ ಇಡೋದು ಎರಡು ಕಣ್ಣಿಂದ ನಡು, ಗಣಕಿ ನಡು. ಮತ್ತು ಜಾನ್ವರಿ ಫೆಬ್ರವರಿದಾಗಿದ್ರೆ 4 ಇಂಚ ಇಡೋದು. ಯಾಕಂದ್ರೆ ಮುಂದೆ ಹೆಂಗೆ ಹೋಗ್ತೈತಿ ಹಂಗೆ ಜರ್ಮಿನೇಷನ್ ಕಡಿಮೆ ಕಡಿಮೆ ಆಕೋತ ಹೋಗ್ತೈತಿ. ಜೂನ್ ಜುಲೈ ಆಗಸ್ಟ್ದಾಗ 95% ಜರ್ಮಿನೇಷನ್ ಆಗ್ತೈತಿ, ಭಾಳ ಚಂದ ನಾಟ್ತಾವ. ಅಕ್ಟೋಬರ್ ನವೆಂಬರ್ದಾಗ 70% ಅಷ್ಟೇ ಜರ್ಮಿನೇಷನ್ ಆಗ್ತೈತಿ. ಮತ್ತು ಜಾನ್ವರಿ ಫೆಬ್ರವರಿದಾಗ, ಅಕ್ಟೋಬರ್ದಾಗ 80% ಆಗ್ತೈತಿ, ಜಾನ್ವರಿ ಫೆಬ್ರವರಿದಾಗ 70% ಆಗ್ತೈತಿ. ಆ ಕಾರಣದಿಂದ ಸ್ವಲ್ಪ ದಟ್ಟ ಹಚ್ಚೋದು ಇರ್ತೈತಿ. ಈ ಪ್ರಕಾರ ಕಬ್ಬ ಹಚ್ಚೋ ಟೈಮ್ದಾಗ ಈಗ ನಮ್ಮ ಭೂಮಿದಾಗ ಎಲ್ಲ ಕಡೆ ಹೊಲದಾಗ ಕಬ್ಬಿಂದ ಕಣ್ಣು ತಿನ್ನೋ ಹುಳ ಭಾಳ ತಯಾರಾಗಿದಾವ, ಎಲ್ಲ ಕಡೆ ಐತಿ ಅದು. ನಿಮ್ಮ ಕಡೆನೂ ಐತಿ, ನಮ್ಮ ಕಡೆನೂ ಐತಿ ಇದು. ಎರಡನೇದ, ಇವು ಫಂಗಸ್ಗೆ ಏನಾಗ್ತೀರಿ ಕನ್ನಡದಾಗ?
ಫಂಗಸ್ ಅಂತ.
ಹಾನಿಕಾರಕ ಫಂಗಸ್ ಭಾಳ ತಯಾರಿ ಆಗೈತಿ ಭೂಮಿದಾಗ. ನಾವು ಕಬ್ಬು ಯಾವಾಗ ಹಂಗ ಹಚ್ತೇವಲ್ಲ, ಅವಾಗ ಫಂಗಸ್ ಆದಾಗ ಅರ್ಧ ಚಿಟ್ಕಾಯಿಸಿ ಒಳಗೆ ಹೋಗ್ತೈತಿ, ಕಬ್ಬು ನಾಟಂಗಿಲ್ಲ. ಆ ಹುಳ ಬಂದ ಕಬ್ಬಿನ ಕಣ್ಣಿಗೆ ಹಿಂಗೆ ಕೆದರ್ತೈತಿ, ಅದು ನಾಟಂಗಿಲ್ಲ. ಇತರ ಸಲುವಾಗಿ ಕೀಟನಾಶಕ ಮತ್ತು ಬುರ್ಶಿನಾಶಕ ಫಂಜಿಸೈಡ್ದಾಗ 10 ಮಿನಿಟ್ ಇದು ಬೀಜೋಪಚಾರ ಮಾಡೋದ, ಅದರ ನಂತರ ನೀವು ಹಚ್ರಿ, ಜರ್ಮಿನೇಷನ್ ಭಾಳ ಚಲೋ ಬರ್ತೈತಿ. ಇವು ಎರಡ ಇದ್ರಾಗ ಪಾಯಿಂಟ್ ಇದಾವು. ಪೈಲೆ ಹೊಲ ಭಾಳ ಚಂದ ತಯಾರು ಮಾಡಬೇಕು. ನಾವು ಪೈಲ್ವಾನ್ ಮಾಡ್ಬೇಕಾಗ್ತೀವಿ. ಪೈಲ್ವಾನ್ ಅಂದ್ರೆ ಕುಸ್ತಿಗಾರ ಇರ್ತಾರಲ್ಲ ಅವ್ರು. ಹಂಗ ಆಗ್ಬೇಕು. ಹೊಲ ಮತ್ತು ಚಂದ ತಯಾರು ಮಾಡ್ರಿ. ಅದರ ನಂತರ ಪ್ಲಾಂಟೇಶನ್ ಮಾಡೋ ಸಲುವಾಗಿ ಸಾಲಿಗೆ ಸಾಲ ಅಂತಾರ 4.5 ಇಡ್ರಿ, ಭಾಳ ಚಂದ ಬರ್ತೈತಿ. ಅದ್ರಾಗ ಜುಲೈ ಆಗಸ್ಟ್ ತನಕ ಒಂದ ಕಣ್ಣಿಂದ ಗಣಕಿ ಹಸ್ರಿ. ಆಗಸ್ಟ್ ನಂತರ ಹಚ್ಚೋದಿತ್ತಂದ್ರ ಎರಡು ಕಣ್ಣಿಂದ ಗಣಕಿ ಹಸ್ರಿ, ಅಥವಾ ಸಸಿ ಹಚ್ಚಿದ್ರೆ ಭಾಳ ಚಲೋ. ಸಸಿ ತಯಾರಿ ಇರ್ತಾವು ಕರೆಕ್ಟ್, ಅವು 1.5 ಫುಟ್ ಅಂತರ ಮ್ಯಾಗ ಒಂದೊಂದು ಸಸಿ ಹಚ್ಚಿರಿ, ಭಾಳ ಚಂದ ಹಂಗ ಅದ್ರಾಗ ಬರ್ತೈತಿ. ಸ್ವಲ್ಪ ಖರ್ಚು ಹೆಚ್ಚು ಬರ್ತೈತಿ, ಖರೆ ಒಂದು ತಿಂಗಳದಾಗ ಸಸಿ ಸಿಗ್ತೈತಿ. 5 ಟನ್ ಅದ್ರಲ್ಲೇ ಅವರೇಜ್ ಹೆಚ್ಚು ಬರ್ತೈತಿ ಸಸಿ ಹಚ್ಚಿದ ನಂತರ. ಈ ಪ್ರಕಾರ ಒಂದು ಹಚ್ಚಬೇಕು. ಕೆಮಿಕಲ್ ಫರ್ಟಿಲೈಸರ್ ನಾವು ಸ್ವಲ್ಪ ಸ್ವಲ್ಪ ಕೊಡಬೇಕು, ಲೇಕಿನ್ ಒಮ್ಗಿಲಿ ಹೆಚ್ಚು ಕೊಡೋದಿಲ್ಲ. ಲಾವಣಿ ಮಾಡೋಕ್ಕಿಂತ ಮೊದಲ ಸಾಲದಾಗ ಬೇಸಲ್ ಡೋಸ್ ಅಂತ ಕೊಡಬೇಕು. ಅದ್ರಾಗ ಸರ್ವಸಾಧಾರಣ DAP ಒಂದು 2 ಚೀಲ ಇರ್ತೈತಿ, 1 ಚೀಲ ಪೊಟ್ಯಾಶ್ ಇರ್ತೈತಿ, ಮೈಕ್ರೋ ನ್ಯೂಟ್ರಿಯೆಂಟ್ ಒಂದು 10-15 ಕಿಲೋ ಇರ್ತೈತಿ, ಸೆಕೆಂಡ್ರಿದಾಗ ಮ್ಯಾಗ್ನೀಷಿಯಂ ಸಲ್ಫೇಟ್ ಒಂದು 25 ಕಿಲೋ ಮತ್ತು ಸಲ್ಫರ್ 15 ಕಿಲೋ. ಇದೆಲ್ಲ ಮಿಕ್ಸ್ ಮಾಡಿ ಸಾಲದಾಗ ಒಗೆಯೋದು ಮುಂದೆ ಅದ್ರಾಗ ಒಂದು ಯಾವುದೇ ನೀವು ಏನು ಹತ್ತಿರ ಅದಕ್ಕೆ ಯಾವುದೇ ಅದ್ರಾಗ ಒಂದು ಜಗ್ಗೋದು ಹಿಂಗಂದ್ರೆ ಅದು ಮಿಕ್ಸ್ ಆಡ್ಬೇಕು, ಮಿಕ್ಸ್ ಆಗ್ಬೇಕು, ಮಣ್ಣದಾಗ ಮಿಕ್ಸ್ ಮಾಡ್ಕೊಳ್ಳೋದು.
ರೆಂಟಿ ರೀ, ರೆಂಟಿ ರೆಂಟಿ.
ರೆಂಟಿ ಹತ್ರಿ ನೀವು.
ರೋಟರ್ ರೆಂಟಿ ಅಂತ.
ಎರಡು ಮೂರು ಕಣ್ಣಿ.
ಗುರ್ದಾಳ,
ಗುರ್ದಾಳ್, ಗುರ್ದಾಳ್, ಸಣ್ಣ ಗುರ ನೀವು ಯಾವ್ದ್ರೆ ಒಂದು ಹತ್ರ ಹಾಕ್ರಿ ಅಂದ್ರೆ ಮಿಕ್ಸ್ ಆಗ್ಬೇಕ ಮಣ್ಣದಾಗ. ಒಮ್ಮೆ ಮಿಕ್ಸ್ ಆದ ನಂತರ ಇದ ಬೀಜೋಪಚಾರ ಮಾಡಿ ನೀವು ಗಣಕಿ ಹಸ್ರಿ, ನೀರು ಬಿಡ್ರಿ. ಅದಕ್ಕೆ ಪೈಲ ಒಂದು ನೀರು ಇದರಲ್ಲೇ ಬಿಡಬೇಕು, ಅದು ಭಾಳ ಚಲೋ ಇರ್ತೈತಿ. ಇದರಲ್ಲೇ ಡ್ರಿಪ್ಲೇನು ನಡೀತೈತಿ ಖರೆ, ಒಂದು ನೀರು ಬಿಟ್ರೆ ಭಾಳ ಚಲೋ. ಇಲ್ಲಾಂದ್ರೆ ಡ್ರಿಪ್ಲೆ ನೀರು ಒಂದು 4 ತಾಸ 6 ತಾಸ ಹಿಂಗೆ ಪೈಲ ನೀರು ಬಿಡ್ರಿ. ಅದ್ರ ನಂತರ ಒಂದು ದಿವಸ ಬಿಡ್ರಿ, ಒಂದು ದಿವಸಿಗೆ ಅರ್ಧ ತಾಸ ನೀರು ಒಟ್ಟು ಬಿಡೋದೈತಿ. ಅದೆಲ್ಲ ಚಾರ್ಟ್ ಇವ್ರು ಕೊಡ್ತಾರೆ ಎಷ್ಟು ನೀರು ಕೊಡೋದೈತಿ. ಪೈಲ ಬೇಸಲ್ ಡೋಸ್ ಹಾಕಿದ ನಂತರ 20ನೇ ದಿವಸ ಒಂದು ಚೀಲ ಯೂರಿಯಾದಾಗ ಒಗದು ಬಿಡೋದಿರ್ತೈತಿ. ಡ್ರಿಪ್ ಎಲ್ಲಿ ಇಲ್ಲ ಅಲ್ಲಿ, ಎಲ್ಲಿ ಡ್ರಿಪ್ ಐತಿ ಅಲ್ಲಿ 20ನೇ ದಿವಸ ಹಿಡಿದ 45ನೇ ದಿವಸ ತನಕ ದಿವಸ 2 ಲೀಟರ 2 ಕಿಲೋ ಯೂರಿಯಾ ಬಿಡೋದಿ. ಡೈಲಿ ಬಿಟ್ರೆ 2 ಕಿಲೋ ಬಿಡ್ರಿ, 4 ದಿವಸಲೆ ಒಮ್ಮೆ ಬಿಟ್ರೆ 8 ಕಿಲೋ ಬಿಡ್ರಿ, 7 ದಿವಸಲೆ ಒಮ್ಮೆ ಕೊಟ್ಟಿದ್ರೆ 14 ಕಿಲೋ ಕೊಡ್ರಿ. ಅಂದ್ರೆ ಡೈಲಿ 2 ಕಿಲೋ ಅದಕ್ಕೆ ಯೂರಿಯಾ ಹೋಗಬೇಕು 25 ದಿವಸ. ಅಂದ್ರೆ 50 ಕಿಲೋ ಯೂರಿಯಾ ಅಲ್ಲಿ ಮುಗಿತೈತಿ. 46ನೇ ದಿವಸದಿಂದ ಹಿಡಿದ 70 ದಿವಸ ತನಕ ಡೈಲಿ 4 ಕಿಲೋ ಯೂರಿಯಾ ಕೊಡಬೇಕು. ಅಂದ್ರೆ ಪೈಲಾಕಿಂತ ಡಬಲ್, 2 ಚೀಲ ಮುಗಿಯಬೇಕು 25 ದಿವಸದಾಗ. ಡ್ರಿಪ್ಲಿ ಇದೆಲ್ಲ ಬಿಡಾಕ ಬರ್ತೈತಿ. ಡ್ರಿಪ್ಲಿ ನೀವು ಎಷ್ಟು ಕೊಡ್ತೀರಿ ಅಷ್ಟು ಅದಕ್ಕೆ ಉತ್ಪಾದನೆ ಹೆಚ್ಚು ಬರಕ್ಕೆ ಶುರು ಆಗ್ತೈತಿ. ಯಾಕಂದ್ರೆ ಅದಕ್ಕೆ ಡೈಲಿ ಅಥವಾ ಪ್ರತಿ 4ನೇ ದಿವಸ ತಿನ್ನಾಕ ಬರ್ತೈತಿ. 70 ದಿವಸ ಹಿಡಿದ್ ಮುಂದೆ 30 ದಿವಸ ತನಕ, ಮುಂದಿನ 30 ದಿವಸ NPK ಕೊಡಾಕಬೇಕು. ಯೂರಿಯಾ 12-61-00, 0050 ಖತ ಸಿಗ್ತಾವು. ಸ್ವಲ್ಪ ಸ್ವಲ್ಪ ಕೊಡೋದೈತಿ, ಹೆಚ್ಚಿಲ್ಲ. ಆದಾಗ ಬೂಸ್ಟರ್ ಡೋಸ್ ಆತ, ಅವಾಗ ಮತ್ತೊಮ್ಮೆ ಜೋರ್ಲೆ ಅದಕ್ಕೆ ಬೆಳೆಯಕ್ಕೆ ಶುರು ಆಗ್ತೈತಿ. ಆ ಟೈಮ್ದಾಗ ಒಂದು ಕೊಡೋದ. ಅದರ ನಂತರ ಬೋದಿಗೆ ಹಾಕೋ ಟೈಮ್ದಾಗ ಬೇಸಲ್ ಡೋಸ್ ನಾವು ಪೈಲ ಹೆಂಗೆ ಕೊಡ್ತೀವಿ ಹಂಗೆ ಒಂದು ಬೇಸಲ್ ಡೋಸ್ ನಾವು ಬೋದಿಗೆ ಹಾಕೋ ಟೈಮ್ದಾಗ ಕೊಡಾಕ ಬರ್ತೈತಿ. ಅದು ಹಾಕೋದ ಬೋದಿಗೆ ಹಾಕಬೇಕು. ಅದರ ನಂತರ ಒಂದು 2, 3, 4 ಖೆಪೆ ಅಮೋನಿಯಂ ಸಲ್ಫೇಟ ಪೊಟ್ಯಾಶ ಕೊಡೋದೈತಿ. ಡೈಲಿ 1 ಕಿಲೋ ಅಮೋನಿಯಂ ಸಲ್ಫೇಟ, 1 ಕಿಲೋ ಪೊಟ್ಯಾಶ ಈ ಡೈಲಿ ಕೊಡಬೇಕು 3 ತಿಂಗಳ ತನಕ. ನೀವು ಡೈಲಿ ಕೊಡ್ರಿ ಅಥವಾ 4 ದಿವಸಲೆ ಕೊಟ್ರೆ 4-4 ಕಿಲೋ ಕೊಡ್ರಿ, 7 ದಿವಸಲೆ ಕೊಟ್ಟಿದ್ರೆ 7-7 ಕಿಲೋ ಕೊಡ್ರಿ. ಈ ಪ್ರಕಾರ ಅದ ಕೊಡಬೇಕು. ಕ್ಯಾಲ್ಶಿಯಂ ನೈಟ್ರೇಟ್ ತಿಂಗಳದಾಗ 10 ಕಿಲೋ ಅದ ಕೊಡಬೇಕು. ಹಿಂಗೆ 4 ಕೆಪೆ ಕೊಡೋದ.
ಇದೆಲ್ಲ ಹಿಂಗೆ ಫರ್ಟಿಲೈಸರ್ ಶೆಡ್ಯೂಲ್ ಇರ್ತೈತಿ. ಇದು ಬೇಸಲ್ ಡೋಸ ಮತ್ತು ಅರ್ಗು ಟೈಮ್ದಾಗ ನೀವು ಬೋದಿಗೆ ಹಾಕ್ತೀರಿ, ಅವಾಗ ಇದು ಮಣ್ಣಿಂದಾಗಿಂದ ನಮಗೆ ಕೊಡಾಕ ಬರ್ತೈತಿ, ಆದ ಕಿಮ್ಮತ್ತು ಭಾಳ ಕಡಿಮೆ ಇರ್ತೈತಿ ಆ ಥರದ. ಇದು ಎಲ್ಲಾನ ಡ್ರಿಪ್ಲೆ ಕೊಡೋದಿದ್ರು ಕೊಡಾಕ ಬರ್ತೈತಿ. ಅಂದ್ರೆ ಮಣ್ಣದಾಗ ಒಟ್ಟ ಖತನ ಹಾಕೋದಿಲ್ಲ, ಎಲ್ಲಾನ ಡ್ರಿಪ್ಲೆ ಕೊಡೋದ. ಆ ಥರದನ್ನು ಬೇರೆ ಚಾರ್ಟ್ ತಯಾರು ಮಾಡಿ ನಿಮಗೆ ಕೊಡಾಕ ಬರ್ತೈತಿ, ಇವ್ರ ಕಡೆಯಿಂದ ಬರ್ತೈತಿ, ನಮಗೂ ಕೊಡಾಕ ಬರ್ತೈತಿ. ಅಂದ್ರೆ ನಾವು ಡ್ರಿಪ್ ಕುಣ್ಸಿದೀವು, ನಾವು ಅಡವ್ಯಾಗ ನಾವು ಖತ ಹಾಕಂಗಿಲ್ಲ, ಎಲ್ಲಾನ ನಮಗೆ ಡ್ರಿಪ್ಲೆ ಹಾಕೋದೈತಿ. ಹಿಂಗಿದ್ರು ಕೊಡಾಕ ಬರ್ತೈತಿ. ಅದ್ರಲ್ಲೇನು ಕಬ್ಬು ಭಾಳ ಅಷ್ಟು ಚಂದ ಬರ್ತೈತಿ. 5 ಪಾಯಿಂಟ್ದಾಗ 4ನೇ ಪಾಯಿಂಟ್ ಐತಿ, ನೀರು ಎಷ್ಟು ಕೊಡಬೇಕು. ನಾ ಈಗ ನಿಮಗೆ ಹೇಳಿದ್ನಿ, ಮೇ ತಿಂಗಳದಾಗ ಇವ್ರೇನು ಕ್ಯಾಲ್ಕುಲೇಷನ್ ಮಾಡಿದಾರೋ 24,000 24,000 ಲೀಟರ್ನ ಮೇ ತಿಂಗಳದಾಗ ಯಾವಾಗ ಬಿಸಿಲು ಭಾಳ ಇರ್ತೈತಿ, ಬಾಷ್ಪೀಭವನ ಭಾಳ ಆಗಿರ್ತೈತಿ,
ನೀರು ಆವಿಯಾಗಿ.
ಹಾಂ ಭಾಳ ಆಗಿರ್ತೈತಿ. ಆ ಟೈಮ್ದಾಗ 24,000 ಲೀಟರ್ ನೀರು ಒಂದು ಎಕರೆಗೆ ಬೇಕು. ಬಾಕಿ ದಿವ್ಸನಾಗ ಭಾಳ ಕಡಿಮೆ, ಡೈಲಿ ಕೊಡೋದೈತಿ, ಡ್ರಿಪ್ಲೆ ಕೊಡೋದೈತಿ. ಬಾಕಿ ದಿವ್ಸನಾಗ ಭಾಳ ಕಡಿಮೆ ಐತಿ. ಜೂನ್ ಆದ ನಂತರ ಮತ್ತೆ ಇದು ಕಡಿಮೆ ಬರ್ತೈತಿ, 16,000 20,000 ಅಷ್ಟು ಕೊಡಾಕ್ ಬೇಕು, 24,000 ಕೊಡೋದು ಗರಜಿಲ್ಲ. ಖರೆ ಇದು ಕ್ಯಾಲ್ಕುಲೇಷನ್ ಮಾಡೋತ್ನ್ಯಾಗ ಮೇ ತಿಂಗಳದಾಗ 24,000 ಪ್ರತಿ ಎಕರೆ ಪರ್ ಡೇ ನೀರು ಬೇಕು. ಇದು ಹಿಶೋಬ್ ಮಾಡಿ ಇವ್ರು 1200 ಎಕರೆದು ಇವ್ರದ್ದು ಕ್ಯಾಲ್ಕುಲೇಷನ್ ಮಾಡಿ ಎಲ್ಲ ಸೆಟಪ್ ಆದ. ಈಗ ನೀವು 400 500 ಮಾಡಕ್ಕೆ ಅದೇರಿ, ಅದ್ರಾಗ ಸುಧಾ ಪ್ರತಿ ಎಕರೆ 24 ಲೀಟರ್ 24,000 ಅಷ್ಟು ಲೀಟರ್ ನೀರು ಬೇಕು. ಅದು ಹಿಶೋಬ್ ಮಾಡಿ ನಿಮ್ಮದೆಲ್ಲ ಡಿಸೈನ್ ಆಗೋದೈತಿ. ಅಷ್ಟು ನೀರು ಅದಕ್ಕೆ ಕೊಡಾಕ ಬೇಕು. ಉಳ್ಕೆ ಟೈಮ್ದಾಗ ಕಡಿಮೆ ಕೊಟ್ರೆ ಭೀ ಅದಕ್ಕೆ ಸಾಕಾಗ್ತೈತಿ. ಅದೆಲ್ಲ ನಿಮಗೆ ಚಾರ್ಟ್ ಬರ್ತೈತಿ. ಆ ಥರದ್ದು ಈಗ ನೀವು ಭಾಳ ವಿಚಾರ ಮಾಡೋದೇನು ಗರಜಿಲ್ಲ. 5ನೇ ಪಾಯಿಂಟ್ ಇದೆ, ಈ ಥರ ಸಂರಕ್ಷಣೆ ಹೆಂಗೆ ಮಾಡೋದು. ಕಬ್ಬು ಹಚ್ಚಿದ ನಂತರ 45ನೇ ದಿವಸ ತನಕ ಅದಕ್ಕೆ ಸುಳಿ ಸಾಯೋದು ಬಂದ ಬರ್ತೈತಿ. ಒಂದು ಸ್ಪ್ರೇ ಅದಕ್ಕೆ ಮಾಡೋದಿರ್ತೈತಿ, ಕ್ಲೋರೋಪೈರಿಫಾಸ್ ಒಂದು ಸಾದಾ ಔಷಧ ಸಿಗ್ತೈತಿ. ಒಂದು ಪಂಪದಾಗ 30 ಮಿಲಿ ಅಥವಾ 1 ಲೀಟರ್ಗೆ 2 ಮಿಲಿ ಹಿಂಗೆ ಅದ್ರಾಗ ಪಂಪದಾಗ ಹಾಕಿ ಸ್ಪ್ರೇ ಮಾಡಿದ್ರೆ ಕಂಟ್ರೋಲ್ದಾಗ ಬರ್ತೈತಿ. ಮತ್ತೊಂದು ಸ್ವಲ್ಪ ಉಳ್ದೈತಿ ಅಂದ್ರೆ ಮತ್ತೆ 20 ದಿವ್ಸಲಿ ಮತ್ತೊಂದು ಸ್ಪ್ರೇ ಮಾಡಿರಿ, ಅದ್ರಾಗ ಸ್ವಲ್ಪ ಸ್ಟ್ರಾಂಗ್ ಮತ್ತೆ ಹಾಕೋದ. ಹಿಂಗೆ 4 ಸ್ಪ್ರೇ ನಾವು ಮಾಡ್ತೇವೆ. 45ನೇ ದಿವಸ ಒಂದ, 65ನೇ ದಿವಸ ಒಂದ, 75ನೇ ದಿವಸ ಒಂದ, ಮತ್ತು 105 ದಿವಸಲಿ ಒಂದ, ಹಿಂಗೆ 4 ಸ್ಪ್ರೇ ಮಾಡ್ತೇವೆ. ಈ ಸ್ಪ್ರೇದಾಗ ಇದು ಪೆಸ್ಟಿಸೈಡ್ ಇರ್ತೈತಿ, ಕ್ಲೋರೋಪೈರಿಫಾಸ, ನಂತರ ಹಮ್ಲ ಬರ್ತೈತಿ, ನಂತರ ರೋಗರ್ ಬರ್ತೈತಿ, ಸ್ವಲ್ಪ ಸ್ಟ್ರಾಂಗ್ ಮಾಡ್ಕೋತ ಹೋಗ್ತೇವೆ. ಇತರ ಜೊತೆಲೇ ಫಂಜಿಸೈಡ್ನು ಇರ್ತೈತಿ. ಪೈಲ 2 ಕೆಪೆ ಬಾವಿಸ್ಟಿನ್ ಇರ್ತೈತಿ, ನಂತರ ಸಾಫ್ ಅಂತ ಬರ್ತೈತಿ, ಅದ್ರ ನಂತರ ಫಾಲಿಕ್ಯೂರ್ ಬರ್ತೈತಿ. ಅಂದ್ರೆ ಸ್ವಲ್ಪ ಹೆಚ್ಚು ಈ ಥರದ್ದು ಮಾಡ್ಕೋ ಸ್ಟ್ರಾಂಗ್ ಇರಬೇಕು. ಈ ಪ್ರಕಾರ ನಾವು ಮಾಡ್ತೇವೆ. 4 ಕೆಪೆ ನಾವು ಸ್ಪ್ರೇ ಮಾಡ್ತೇವೆ. ಇತರ ಜೊತೆಲೇ ಪೈಲ NPK ಕೊಡ್ತೇವೆ, ಸ್ಟಾರ್ಟರ್ ಗ್ರೇಡ್ ಅಂತ. ಪೈಲ ಸ್ಪ್ರೇದಾಗ 19 19 19, 150 ಗ್ರಾಮ್ ಒಂದು ಪಂಪಿಗೆ ಅಥವಾ 10 ಗ್ರಾಮ್ 1 ಲೀಟರ್ ನೀರು ಸಲುವಾಗಿ ತೊಗೊಳ್ತೇವೆ. ಅದ್ರಾಗ ಚಿಲೇಟೆಡ್ ಮೈಕ್ರೋ ನ್ಯೂಟ್ರಿಯೆಂಟ್ 2 ಗ್ರಾಮ್ ಪ್ರತಿ ಲೀಟರ್ ಅದು ಅದ್ರಾಗ ಹಾಕ್ತೇವೆ. ಇದನ್ನ ನಾಲ್ಕು ಒಂದು ಠಿಕಾನ್ದಾಗ ಮಾಡಿ ಸ್ಪ್ರೇ ಮಾಡ್ರಿ. ಸುಳಿ ಸಾಯೋದು ಬಂದ್ ಆಗ್ತೈತಿ. ಕಬ್ಬಿಗೆ ಅದು NPK ಮತ್ತು ಮೈಕ್ರೋ ನ್ಯೂಟ್ರಿಯೆಂಟ್ ಅದ್ರಾಗ ಸಿಗೋದ್ ಕಾರಣದ ಭಾಳ ಜೋರ್ಲೆ ಬೆಳಕ್ ಶುರು ಆಗ್ತೈತಿ. ಹಿಂಗೆ ನಾಲ್ಕು ಕೆಪ್ಪಿ ಮಾಡಬೇಕು. ಆ ಥರದ್ದೆಲ್ಲ ಚಾರ್ಟ್ ನಾನು ನಿಮಗೆ ಕಳಿಸ್ತೇನೆ. ಈ ಪ್ರಕಾರ ಮಾಡಿದ್ರೆ ಭೂಮಿ, ಹೊಲ ಭಾಳ ಚಂದ ತಯಾರು ಮಾಡಿದ್ರೆ ಕಬ್ಬು ಭಾಳ ಚಂದ ಬರ್ತೈತಿ. ಹಚ್ಚು ಪ್ಲಾಂಟೇಶನ್ ಮಾಡೋದ 4.5 ಫೂಟ ಅಥವಾ 5 ಫೂಟ ನಿಮ್ಮದು ಹೆಂಗೆ ಕೊಂಡ್ತೈತಿ ಅದು ನೋಡ್ರಿ. 4.5 ಫೂಟ್ ಭಾಳ ಬೆಸ್ಟ್ ಇದೆ. ಇವ್ರ ಕಡೆ ಅದ ಎಲ್ಲ ಕಡೆ ಒಂದ ಸ್ಟೈಲ್ ಮಾಡಿದಾರೆ ಅವ್ರು. ಎಲ್ಲ ಹೊಲದಾಗ 4.5 ಫೂಟ ಐತಿ. ಆ ಥರ ಆ ಹಿಶೋಬ್ಲೇನೆ ಎಲ್ಲ ಡ್ರಿಪ್ ಲೈನ್ ಅದು ಅಲ್ಲಿ ಕುಣ್ಸಿದೈತಿ. 4.5 ಎಲ್ಲಕ್ಕಿಂತ ಬೆಸ್ಟ್ ಐತಿ. ಜೂನ್ ಜುಲೈ ಆಗಸ್ಟ್ದಾಗ ಅಷ್ಟೇ ಒಂದು ಕಣ್ಣಿಂದ ಹಚ್ಚ್ರಿ. ಅದ್ರ ಮುಂದೆ ಹೋಗೈತಂದ್ರೆ ಎರಡು ಕಣ್ಣಿಂದ ಹಚ್ಚಬೇಕು ಅಥವಾ ಸಸಿ ಹಚ್ಚಬೇಕು. ಚಂದ ಅಂತ ಸಸಿ ತಂದು ಹಚ್ಚಿದ್ರೆ ಭಾಳ ಚಲೋ. ಕೆಮಿಕಲ್ ಫರ್ಟಿಲೈಸರ್ ಐತಿ, ನಾ ಈಗ ಹೇಳಿನಿ ಹೆಂಗೆ ಹೆಂಗೆ ಕೊಡೋದೈತಿ ಅದ. ಆ ಥರದ ಚಾರ್ಟ್ ಎಲ್ಲ ನಿಮಗೆ ನಾ ಕಳಿಸ್ತೇನೆ. ಅಡ್ಸಾಲಿ ಪ್ಲಾಂಟೇಶನ್, ಜೂನ್ ಜುಲೈ ಪ್ಲಾಂಟೇಶನ್ ಸಲುವಾಗಿ ಜರ ಸ್ವಲ್ಪ ಹೆಚ್ಚು ಇರ್ತೈತಿ, ಆ ಥರದ್ದು ಒಂದು ಬ್ಯಾರೆ ಕಳಿಸ್ತೇನು. ಅಕ್ಟೋಬರ್ ನವೆಂಬರ್ ಅದಕ್ಕೆ ಪ್ರೀ ಸೀಸನ್ ಅಂತಾರೆ, ಅದಕ್ಕೂ ಒಂದು ಬ್ಯಾರೆ ಕಳಿಸ್ತೇನು. ಮತ್ತು ಜಾನ್ವರಿ ಫೆಬ್ರವರಿದಾಗ ಸುಧಾ ಹಚ್ತಾರೆ ಯಾರ್ಯಾರು, ಆ ಥರದ್ದು ಒಂದು ಚಾರ್ಟ್ ಬೇರೆ ಐತಿ, ಅದು ಕಳಿಸ್ತೇನು. ಮತ್ತು ಲಾಸ್ಟ್ ಅಂದ್ರೆ ಕೋಳಿ ಬೆಳೆ ಹತ್ರ ಏನದ?
ಕುಳೆ, ಕುಳೆ, ಕುಳೆ ಬೆಳೆ.
ಕುಳೆ. ಎರಡನೇ ಬೆಳೆ.
ಎರಡನೇ ಬೆಳೆ ಅದ್ರ ಸಲುವಾಗಿ ಒಂದು ಬೇರೆ ಚಾರ್ಟ್ ಐತಿ, ಅದು ನಾ ಕಳಿಸ್ತೇನೆ. ಸ್ಪ್ರೇ ಸಲುವಾಗಿ ಏನೇನು ಮಾಡೋದೈತಿ ಅದು ಅದ್ರಾಗೆಲ್ಲ ಬಂದು ಬರ್ತೈತಿ. ಅದು ಚಾರ್ಟ್ ನೀವು ನೋಡಿದ್ರೆ, ಅಭ್ಯಾಸ ಮಾಡಿದ್ರೆ ನಿಮಗೆ ತಿಳಿತೈತಿ ಯಾವಾಗ ಹೆಂಗೆ ಕೊಡೋದೈತಿ. ಮತ್ತು ಡ್ರಿಪ್ಲೆ ಕೊಡೋ ಸಲುವಾಗಿ ಸ್ವಲ್ಪ ಬ್ಯಾರೆದ ಚಾರ್ಟ್ ಮಾಡಿದ್ದೈತಿ, ಅದು ನಾ ನಿಮಗೆ ಕಳಿಸ್ತೇನೆ. ಈ ಪ್ರಕಾರ ಮಾಡಿದ್ರೆ ಒಂದು 100 ಟನ್ ಬರಕ್ಕೆ ಸಾಧ್ಯ ಇದೆ. ಖರೆ ಎಲ್ಲಕ್ಕಿಂತ ಮಹತ್ವ ಏನಂದ್ರೆ ಹೊಲ ಪೈಲ ಭಾಳಷ್ಟು ಚಂದ ಅಂತ ತಯಾರು ಮಾಡಬೇಕು ಅಂದ್ರನ ಮುಂದೆ ಹೋಗಾಕ್ ಬರ್ತೈತಿ.
ಹುಡುಗರು ಮೇಯ್ಸರ ಕುಸ್ತಿ.
ಪೈಲ ನಾವು ಬಿಟ್ಟು ಮುಂದೆ ಡೈರೆಕ್ಟ್ ಹೋದ್ವಿ ಅಂದ್ರೆ ಬರ್ತೈತಿ, ಹಿಂಗೇನಿಲ್ಲ. ನೀವು ತಿಳ್ಕೊಂಡಿರಿ ಒಂದು ಹೊಸ ಡ್ರಿಪ್ ಹಚ್ಚಿದ್ರೆ ನಂದು 100 ಟನ್ ಬರ್ತೈತಿ, ಹಿಂಗಿಲ್ಲ. ಇದು
ದುಡಿವನು ಗೌರವ ಕಾಶಿಸದೆ, ನೇಗಿಲ ಕುಲದೊಳ ಅಡಗಿದೆ ಕರ್ಮ, ನೇಗಿಲ ಮೇಲೆಯೇ ನಿಂತಿದೆ ಧರ್ಮ, ಉಳುವ ಯೋಗಿಯ ನೋಡಲ್ಲಿ.
ಬೇಕು.